ಇಂದಿನ ಸಂಚಿಕೆಯಲ್ಲಿ ಗೌರಿಶಂಕರ ಏನಾಗುತ್ತೆ ಅಂತ ನೋಡೋಣ. ಗೌರಿ ಹೇಳ್ತಾರೆ, ಇಲ್ಲ, ಯಾವುದೇ ಕಾರಣಕ್ಕೂ ಬಿಡೋಕ್ಕಾಗಲ್ಲ, ಈ ಮದುವೆನ ಮುರಿಲೇಬೇಕು, ಸುಮ್ಮನೆ ಏನು ಮಾತಾಡಬೇಡಿ, ಗ್ರೀಷ್ಮ ಹಿಂಸೆಯಿಂದ ಬದುಕಬೇಕಂತ ಹೇಳ್ತಾರೆ. ಮಳೆಯಲ್ಲಿ ನೆಂದು ತಲೆ ಕೆಟ್ಟಿದೆ ಅಮ್ಮಿಯವರೇ ಅಂತ ಹೇಳ್ತಾರೆ. ಸುಮ್ಮನೆ ನಿಂತ್ಕೊಂಡು ಮಾತಾಡೋದು ಬೇಕಾಗಿಲ್ಲ, ಮೊದಲು ಮನೆಗೆ ಹೋಗೋಣ, ಮನೇಲಿ ಎಲ್ಲರೂ ಕಾಯ್ತಾ ಇರ್ತಾರೆ ಅಂತ ಶಂಕರ ಅವರು ಕರೆದುಕೊಂಡು ಹೋಗ್ತಾರೆ. ಮನೆಗೆ ಹೋದ ತಕ್ಷಣ, ಅಯ್ಯೋ ಎಲ್ಲೋದ್ರಿ ಇವರು, ಇನ್ನೂ ಬರಲೇ ಇಲ್ಲ, ಎಲ್ಲೋಗಿದ್ದಾರೋ ಏನೋ, ಗ್ರೀಷ್ಮ ಎಲ್ಲಿ ಹೋಗಿದ್ದಾರೋ ಏನೋ, ಇವತ್ತು ನೋಡಿದ್ರೆ ಹಬ್ಬ, ಎಲ್ಲರೂ ರೋಡಲ್ಲೇ ಇರ್ತಾರೆ, ಎಲ್ಲಿ ಜನರ ಮಧ್ಯೆ ಸಿಕ್ಕಾಕೊಂಡು ಬಿಡ್ತಾರೋ ಅಂತ ಪಾರ್ವತಿ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಶಂಕರ ಅವರು ಗ್ರೀಷ್ಮ ಗೌರಿ ಬರ್ತಾರೆ. ಎಲ್ಲಿಗೆ ಹೋಗಿದ್ದೆ ಗ್ರೀಸ್ ಅಂತ ಹೇಳ್ತಾರೆ. ಹೊರಗಡೆ ಹೋಗುವಾಗ ಹೇಳ್ಬಿಟ್ಟು ಹೋಗ್ಬೇಕು ಅಲ್ಲಮ್ಮ, ಮಳೆಯಲ್ಲಿ ನಂದಿದ್ಯಲ್ಲ, ಜ್ವರ ಗಿರ ಬರುತ್ತೆ ಅಲ್ಲ, ಏನಾಯ್ತಮ್ಮ ಅಂತ ಕೇಳ್ತಾ ಇರ್ತಾರೆ. ಹೊರಗಡೆ ಹೋಗಬೇಕಾದ್ರೆ ನನಗೆ ಹೇಳು, ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ ಹೊರಗಡೆ ಅಂತ, ನೀವು ಒಬ್ಬಳೇ ಹೋಗಬೇಡ, ನೀನು ಮನೆಗೆ ವಾರಸ್ದಾರವನ್ನು ತಂದು ಕೊಡೋಳು, ಸುಮ್ಮನೆ ಈ ಥರ ಹೊರಗೋದು ಸರಿಯಾಗಲ್ಲ, ಹುಷಾರಾಗಿರ್ಬೇಕಮ್ಮ ಅಂತ ಪಾರ್ವತಿಯವರು ಹೇಳ್ತಾರೆ. ಅತ್ತೆ ತುಂಬ ಬೇಜಾರಾಗಿದೆ ಅಂತ ಹೇಳ್ತಾರೆ. ಅದರಲ್ಲೂ ಅಜ್ಜಿ ಸೀರೆ ಉಟ್ಕೊಂಡಿದ್ನಲ್ಲ, ಹಾಗಾಗಿ ಬೇಜಾರು ಮಾಡ್ಕೊಂಡಿದ್ದಾಳೆ, ನಾಳೆ ಬೆಳಿಗ್ಗೆ ಸರಿ ಹೋಗ್ತಾಳೆ ಅಂತ ಗೌರಿ ಹೇಳ್ತಾರೆ. ಅಯ್ಯೋ ಎಲ್ಲೇ ಸರಿ ಹೋಗ್ತಾಳೆ, ಇಂಥ ದರಿದ್ರ ಅಕ್ಕ ಇರುವಾಗ ಇಂಥ ದರಿದ್ರ ಸೀರೆ ಉಟ್ಕೊಂಡು 4 ಪೈಸೆಗೂ ಬೆಲೆ ಬಾಳಲ್ಲ ಅಂಥ ಸೀರೆ, 4 ಪೈಸೆಗೂ ಬೆಲೆ ಬಾಳಲ್ಲ ಇಂಥ ಸೀರೆನ ಉಟ್ಕೊಂಡಿದ್ಯಾ, ಇವತ್ತೇ ಉಟ್ಕೋಬೇಕಾ ನೀನು ಅಂತ ಹೇಳ್ತಾರೆ. ಅಮ್ಮ ನೋಡು, ಸುಮ್ಮನೆ ನೋಡಿ ಹೋಗು ಮನ್ಕ ಅಂತ ಶಂಕರ ಅವರು ಹೇಳ್ತಾರೆ. ಸುಮ್ಮನೆ ಮಾತಾಡ್ತಾ ಇರ್ತಾಳೆ. ಏನ್ರಿ ಇಲ್ಲಿವರೆಗೂ ಬಂದುಬಿಟ್ಟಿದ್ದೀರಾ ಅಕ್ಕ, ರೋಡ್ ತುದಿಯಲ್ಲೇ ಗಣೇಶನ ಕೂರಿಸಿದ್ದಾರೆ, ನೀವು ಬರಬೇಕು, ಎಲ್ಲರೂ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡೋಣ ಅಂತ ಅಕ್ಕ ಕರೀತಾ ಇರ್ತಾರೆ. ಪೂಜೆಗೆ ಬರ್ತೀನಿ, ಆದರೆ ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ತಾರೆ. ನನಗೂ ಬಾಕ, ನನಗೂ ಡ್ಯಾನ್ಸ್ ಬರಲ್ಲ, ಡ್ಯಾನ್ಸ್ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡೋಣ ಅಂತ ಹುಡುಗರೆಲ್ಲ ಕರೀತಾರೆ. ಅಲ್ಲಿ ಮನೇಲಿ ಕೇಳಿ ಬರ್ತೀನಿ ಅಂತ ಹೇಳ್ತಾರೆ. ಸರಿ ಅಕ್ಕ ನಾವು ಬರ್ತೀವಿ ಅಂತ ಹೇಳ್ತಾರೆ. ಅಯ್ಯೋ ಯಾಕಕ್ಕ ಇಷ್ಟು ಅರ್ಜೆಂಟು, ಮಾತಾಡ್ಕೊಂಡು ಹೋಗುವಂತ್ರಿ ಅಂತ ಹೇಳ್ತಾರೆ. ಐಶ್ವರ್ಯ ಅವರು ಹೇಳ್ತಾರೆ, ಚಿಕ್ಕ ಮಕ್ಕಳ ಜೊತೆ ಹೇಳ್ತಾರೆ. ಇದನ್ನು ನೋಡಿ ಆದಿಯವರು ಖುಷಿ ಆಗ್ತಾರೆ. ಗೌರಿ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಶಂಕರ ಅವರು ಏನು ಯೋಚನೆ ಮಾಡ್ತಾ ಇದೆಯಾ ಅಂತ ಕೇಳ್ತಾರೆ. ಇವತ್ತು ಗ್ರೀಷ್ಮ ಅವರಿಗೆ ಹೇಳಿದ್ದು ಸತ್ಯನ ಅವತ್ತೇ ಮಂಟಪದಲ್ಲಿ ಹೇಳಿದ್ದಿದ್ರೆ ಈ ಥರ ಆಗ್ತಾನೇ ಇರಲಿಲ್ಲ ಅಂತ ಹೇಳ್ತಾರೆ ಗೌರಿ ಅವರು. ಏನು ಮಾಡೋಕ್ಕಾಗುತ್ತೆ ಟೈಮು ಅಂತ ಹೇಳ್ತಾರೆ. ನಾವು ಹೇಳ್ದಂಗೆ ಟೈಮು ಸಮಯ ಬರೋದಿಲ್ಲ ಅಂತ ಹೇಳ್ತಾರೆ. ನಾವೇ ಸಮಯನ ಸರಿದೂಗಿಸ್ಕೊಂಡು ಹೋಗಬೇಕು ಅಂತ ಹೇಳ್ತಾರೆ. ಆದರೂ ಬೇಜಾರಾಗುತ್ತೆ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಗ್ರೀಷ್ಮ ಎಲ್ಲ ಎಲ್ಲ ಇದೆಲ್ಲ ತಪ್ಪು ಆಗಿ ಹೋಗಿದೆ ಅಂತ ಹೇಳ್ತಾರೆ. ಈಗ ಯೂ ಟರ್ನ್ ತೆಗೆದುಕೊಳ್ತಾ ಇದ್ದಾಳೆ ಗ್ರೀಷ್ಮ ಅಂತ ಹೇಳ್ತಾ ಇರ್ತಾರೆ. ಏನು ಯೂ ಟರ್ನು, ಏನು ಹೇಳ್ತಾ ಇದೆಯಾ ಅಂತ ಕೇಳ್ತಾರೆ. ನಮ್ಮ ಪಾಡಿಗೆ ನಾವು ಇರೋಣ ಅಂತ ಹೇಳ್ತಾರೆ. ಇಲ್ಲ, ಒಂದು ಜೀಪಲ್ಲಿ ನೀವು ಹೋಗ್ತಾ ಇರ್ತೀರಾ, ಆ ರಸ್ತೆ ಸರಿ ಇಲ್ಲ ಅಂದರೆ ಯೂ ಟರ್ನ್ ಮಾಡ್ಕೊಂಡು ಬರ್ತೀರಾ ಅಥವಾ ಅದೇ ದಾರಿಗೆ ಹೋಗ್ತೀರಾ ಅಂತ ಹೇಳ್ತಾರೆ. ಯೂ ಟರ್ನ್ ತೆಗೆದುಕೊಂಡು ಬರ್ತೀರಾ ತಾನೇ ಅಂತ ಹೇಳ್ತಾರೆ. ಏನು ಮಾತಾಡ್ತಾ ಇದೆಯಾ ನೀನು, ಇದು ಜೀವನ ಬೇರೆ, ರಸ್ತೆ ಬೇರೆ, ಯೂ ಟರ್ನ್ ಬೇರೆ ಅಂತ ಹೇಳ್ತಾರೆ. ನೋಡಿ, ಈಗ ನೀವು ಅವ್ರ ಪರವಾಗಿ ಮಾತಾಡೋದು ಬೇಡ, ಈಗ ಮನೆಯಲ್ಲೆಲ್ಲ ಈಗ ಶಾಂತಿ ಇದೆ, ನೆಮ್ಮದಿ ಐತೆ, ಸ್ವಲ್ಪ ಮನೇಲಿ ಹೀಗೆ ಇದ್ಬಿಡಿ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಮಾತಾಡೋದು ಬೇಡ ಅಂತ ಹೇಳ್ತಾರೆ ಶಂಕರ ಅವರು. ಕೋಪ ಮಾಡ್ಕೊಂಡು ಹೇಳ್ತಾರೆ. ಐಸು ವಾಪಸ್ ಬಂದ ತಕ್ಷಣ ಅದ್ಯಾಗಲೇ ಹಿಂಗೆ ಮಾತಾಡ್ತಾ ಇದೆಯಾ, ಹಿಂಗೆ ನೋಡ್ತಾ ಇದೆಯಾ ಬೆಳ್ಳುಳ್ಳಿ ಅಂತ ಹೇಳ್ತಾರೆ. ಇದೇನೇ ಹಿಂಗೆ ಮಾತಾಡ್ತಾ ಇದೀಯ ನೀನು ಅಂತ ಹೇಳ್ತಾ ಇರ್ತಾಳೆ ಐಶ್ವರ್ಯ ಅವರು. ಇದೇ ಥರ ನಗ್ತಾ ಇರಬೇಕು ನೀವು, ನಿಮ್ಮ ನಗು ನೋಡೋಕೆ ಚಂದ ಅಂತ ಹೇಳ್ತಾರೆ. ಏನ್ರಿ ಇದ್ದಕ್ಕಿದ್ದಂಗೆ ಈ ರೀತಿ ಮಾತಾಡ್ತಾ ಇದ್ದೀರಾ ಅಂತ ಐಸು ಕೇಳಿದಾಗ, ಇನ್ನೇನು ಐಶ್ವರ್ಯ ಅವರೇ, ಏನು ಪಟ ಪಟ ಮಾತಾಡ್ತಾ ಇರ್ತೀರ, ಚಿಕ್ಕ ಮಕ್ಕಳು ಹಾಗೆ ಬಂದಿರ್ತಾರೆ, ಹಬ್ಬಕ್ಕೆ ಕರೆಯಕ್ಕೆ ಬಂದಿರ್ತಾರಲ್ಲ ಹಾಗಾಗಿ ಹೇಳಿರ್ತಾರೆ. ನೋಡಿ ನಾನು ಕೇಳಿಸ್ಕೊಂಡೆ ನೀವು ಹಬ್ಬಕ್ಕೆ ಹುಡುಗರ ಜೊತೆ ಮಾತಾಡ್ತಾ ಇರೋದು, thanks ಕಣ್ಲ, ನೀನು ನಾನು ಇರೋ ಥರನೇ ಇರಬೇಕಂತ ಹೇಳ್ತಾರೆ. ತುಂಬ ಒಳ್ಳೆಯವರು ಐಸು ಅವರು ಹೇಳ್ತಾರೆ. ನನ್ನನ್ನು ಸುಮ್ಮನೆ ಇರೋಕ್ಕೆ ಬಿಡ್ತಾ ಇರಲಿಲ್ಲ, ಮನೆ ಒಳಗಡೆನೇ ಇರಬೇಕಾಗಿತ್ತು, ಹೊರಗಡೆ ಹೋಗೋಕ್ಕೆ ಬಿಡ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ಈಗ ಶಾನೆ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾರೆ. ಈಗ ನೀವು ಅರ್ಥ ಮಾಡ್ಕೊಳ್ತಾ ಇದ್ದೀರ ಅಂತ ಐಸು ಹೇಳಿ thanks ಹೇಳ್ತಾರೆ. ಗ್ರೀಸ್ ಯೋಚನೆ ಮಾಡ್ತಾ ಇರ್ತಾರೆ. ಏನು ಯೋಚನೆ ಮಾಡ್ತಾ ಇದೆಯಾ ಗ್ರೀಷ್ಮ ಅಂತ ಗೌರಿ ಕೇಳ್ತಾರೆ. ನನಗೆ ತುಂಬ ಹಿಂಸೆ ಆಗ್ತಾ ಇದೆ, ಪ್ಲೀಸ್ ಅಕ್ಕ ನಾನು ವಾಪಸ್ ಹೋಗ್ತೀನಿ, ನಾನು ವಾಪಸ್ ಕಳಿಸ್ಬಿಡು ಅಕ್ಕ ಅಂತ ಹೇಳ್ತಾರೆ. ಹೀಗೆ ಮಾತಾಡ್ತಾ ಇರ್ತಾರೆ. ಏಯ್ ಡಿಗ್ರಿ ಮೇಡಮ್ ಶಂಕರ ಎಲ್ಲ ಅಂತ ಕೇಳ್ತಾರೆ. ಗೌರಿ ಯೋಚನೆ ಮಾಡ್ತಾ ಇರ್ತಾರೆ. ಡಿಗ್ರಿ ಮೇಡಮ್ ಏನು ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮನ್ನೇ ಕೇಳ್ತಾ ಇರೋದು, ಶಂಕರ ಎಲ್ಲಿ ಅಂತ ಕೇಳ್ತಾರೆ. ಪಾರ್ವತಿ ಅವರು ಕೇಳ್ತಾರೆ. ಅತ್ತೆ ಮಾವ ಹೊರಗಡೆ ಹೋಗಿದ್ದಾರೆ ಅಂತ ಗ್ರೀಷ್ಮ ಹೇಳ್ತಾರೆ. ಅವಾಗ ನೋಡು ನಿನಗೆ ಈ ಥರ ಗ್ರೀಷ್ಮಗೆ ಗೊತ್ತು ಈ ಥರ ಇರಬೇಕು ಸೊಸೆ ಅಂತ. ಈ ನೋಡಿ ಅಕ್ಕನಂಗೆ ಬೆಳೆಯೋದು ಸಾಲದು, ತಂಗಿ ಎಷ್ಟು ಬುದ್ಧಿವಂತಲು, ಮನೆಯವ್ರ ಬಗ್ಗೆ ಎಷ್ಟು ಜವಾಬ್ದಾರಿ ಇದೆ, ಎಷ್ಟು ಕಾಳಜಿ ಇದೆ, ಎಲ್ಲರ ಬಗ್ಗೆ ತಿಳ್ಕೊಂಡಿದ್ದಾಳೆ ಅಂತ ಹೇಳ್ತಾರೆ. ಕೋಪ ಮಾಡ್ಕೊಂಡು ಬೈತಾ ಇರ್ತಾರೆ ಪಾರ್ವತಿಯವರು. ಗೌರಿಗೆ ಬೈತಾ ಇರೋದು ನೋಡಿ ಗ್ರೀಸ್ಗೆ ಕೋಪ ಬರುತ್ತೆ. ನೋಡು ನೀನು ಅಜ್ಜಿ ಮನೆಗೆ ಹೋಗಿಲ್ವ ಅಂತ ಕೇಳ್ತಾರೆ. ಅಯ್ಯೋ ನಮ್ಮಪ್ಪ ನನ್ನ ಎಲ್ಲಿಗೂ ಕಳಿಸ್ತಾನೆ ಇರಲಿಲ್ಲ, ಆದರೂ ಮನೇಲಿ ಇದ್ಬಿಡುವ ಅಂತ ಐಸು ಅವರು ಹೇಳ್ತಾರೆ. ಮತ್ತು ನಿಮ್ಮ ತಾಯಿಯವರು ಹೋಗ್ತಾ ಇರಲಿಲ್ವ ಅಂತ ಕೇಳ್ತಾರೆ. ಅಯ್ಯೋ ಹೋಗ್ತಿದ್ರು, ಯಾವುದಾದ್ರೂ ಸಾವಾದರೆ ಏನಾದರೂ ಹೆಚ್ಚು ಕಡಿಮೆ ಆಗಿದ್ದರೆ ಹೋಗ್ತಾ ಇದ್ರು, ಹಾಗೆ ವಾಪಸ್ ಅವತ್ತೇ ಬಂದುಬಿಡ್ತಿದ್ರು ಅಂತ ಹೇಳ್ತಾರೆ. ಎಲ್ಲಿ ಹೋಗಿದ್ದೇ ಇಲ್ಲ, ಸುಮ್ಮನೆ ಜಾಸ್ತಿಯಲ್ಲೇ ಮನೆಯಲ್ಲೇ ಇರ್ತಾಯಿದ್ವಿ, ಯಾವಾಗಲೂ ಗಂಡನ ಮನೆಯಲ್ಲೇ ಇರಬೇಕು ಹೆಣ್ಮಕ್ಳು ಅಂತ ಹೇಳ್ತಾರೆ. ತವ್ರ ಮನೆಗೆ ಹೋಗಿ ಕುತ್ಕೊಂಡ್ಬಿಟ್ರೆ ಬಿಟ್ಬಿಡ್ತಾರೆ ಅಂತ ಹೇಳ್ತಾರೆ. ನಾನು ಒಬ್ಬಳೇ ಇದ್ದಾಗ ನಾನು ಊರ ಕಡೆ ಹೋಗ್ತಿದ್ದೆ, ನನ್ನ ಮಾವನ ಮಗ ಇದ್ದ ಸುಬ್ಬು ಅಂತ, ಯಾವಾಗೂ ಜೊತೆಗೇ ಇರ್ತಿದ್ವಿ. ಅವರು ಅದೇ ಕೋಪ ಮಾಡ್ಕೊತೇನೆ, ಏನು ಸುಬ್ಬನ ಅಂತ ಕೇಳ್ತಾರೆ. ಆವಾಗ ಜೊತೆಲೇ ಆಟ ಆಡ್ತಿದ್ವಿ, ಜೊತೆಲೇ ಇರ್ತಿದ್ವಿ ಅಂತ ಹೇಳ್ತಾರೆ. ಅವನು ನನ್ನ ಮಾವನ ಮಗ. ಅದನ್ನೆಲ್ಲ ನೋಡಿದಾಗ ಐಸು ಸುಬ್ಬನ ಜೊತೆ ನೀನು ಮದುವೆ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಮದುವೆನಾ ಅಂತ ಆದಿ ಶಾಕಿಂದ ಕೇಳ್ತಾನೆ. ಆಗ ಹೇಳ್ತಾರೆ, ಸುಬ್ಬ ಹೇಳ್ತಿದ್ದ, ನೀ ನನ್ನ ಹೆಂಡ್ರು ಕಣೆ ಐಸು, ನೀ ನನ್ನ ಹೆಂಡ್ರು ಅಂತ ಹೇಳ್ತಿದ್ರು, ನನ್ನ ಪ್ರೀತಿಯಿಂದ ಮಾತಾಡ್ತಿದ್ರು. ಆದಿಗೆ ಕೋಪ ಬರುತ್ತೆ, ಏನು ನಾನು ಸರಿ ನಾನು ಹೋಗಿ ಮನ್ಕೊಳ್ತೀನಿ ಅಂತ ಹೇಳ್ತಾರೆ. ಅಯ್ಯೋ ಐಶ್ವರ್ಯ ಅವರೇ ಎಲ್ಲಿಗೆ ಹೋಗ್ತಾ ಇದ್ದೀರಾ, ಸುಬ್ಬ ಏನು ಮಾಡ್ತಾ ಇದ್ದಾನೆ, ನಾನು ಕತೆ ಹೇಳಿಬಿಟ್ಟು ಹೋಗಿ ಅಂತ ಕೇಳ್ತಾ ಇರ್ತಾರೆ. ಅದನ್ನು ನೋಡ್ತಾ ಕೋಪ ಬಂದಿದೆ ಅಂತ ಅನಿಸುತ್ತೆ, ಹೀಗೆ ಆಟ ಆಡಿಸೋಣ ಅಂತ ನಗ್ತಾ ಇರ್ತಾರೆ ಅವರು. ಆದಿಗೆ ಅಂದರೆ ಈ ಥರ ಚುಡಾಯಿಸೋದು ಈ ಥರ ಮಾಡ್ತಾ ಇರ್ತಾರೆ. ಹಾಗೆ ಯೋಚನೆ ಮಾಡ್ತಾ ಇರ್ತಾರೆ. ಯಾರಿರ್ಬೋದು, ಎಲ್ಲಿರ್ಬೋದು ಸುಬ್ಬ ಅಂತ ಹೇಳ್ತಾರೆ. ಸುನಂದ ಬಟ್ಟೆ ತೊಳೆದು ತೆಗೆದುಕೊಂಡು ಬರ್ತಾ ಇರ್ತಾರೆ. ಅತಿ ಅವಾಗ ಹೇಳ್ತಾರೆ, ಮಷಿನ್ ಹಾಕಿದ್ರೆ ಹೋಗೋದಿಲ್ಲ, ಇದು ಕೈಯಾರೆ ಉಜ್ಜಿ ಉಜ್ಜಿ ತೊಳೆದೆ ಅಂತ ಹೇಳ್ತಾರೆ ಸುನಂದ ಅವ್ರಿಗೆ. ಹೇಳಿ ಐಶುಗೂ ಕೊಡ್ತಾರೆ. ಇದು ನಿನ್ನ ಗಂಡನ ಬಟ್ಟೆ, ಯಾವಾಗ ಬೇಕಾದರೂ ಒಗಿಬೋದು ನೋಡಿ, ಆದರೆ ನನಗೆ ಇಷ್ಟೊಂದು ಯಾಕೆ ವಿವರಣೆ ಕೊಟ್ಟು ಹೇಳ್ತಾ ಇದ್ದೀರಾ ಅಂತ ಗ್ರೀಷ್ಮ ಅವರು ಹೇಳ್ತಾರೆ. ಏನಾದರೂ ಹೇಳಬೇಕಲ್ವ, ಈಗ ನೀವು ತಾನೇ ಸುನಂದ ಅವರು ಹೇಳ್ತಾ ಇರ್ತಾರೆ ಇದನ್ನು. ಈಗ ತುಂಬ ಬೇಜಾರಾಗಿದೆ, ಇಷ್ಟು ವರ್ಷ ನಾವು ಖುಷಿಯಾಗಿದ್ರಿ ನೀವು, ನಾನು ಬಂದು ನಿಮ್ಮಿಬ್ಬರನ್ನು ದೂರ ಮಾಡಿಬಿಟ್ಟೆ ಅಂತ ಹೇಳ್ತಾರೆ. ನಾವು ಮಾಡಿದ ತಪ್ಪಿಗೆ ನೀವು ಅನುಭವಿಸ್ಬೇಕು ಅಂತ ಹೇಳ್ತಾರೆ ಗ್ರೀಷ್ಮ ಅವರು ಹೇಳ್ತಾರೆ ಇದನ್ನು. ಅಯ್ಯೋ ಏನು ಉಳ್ಕೊಂಡೈತೆ ಸಂಬಂಧ, ಖುಷಿಯಾಗಿರ್ತಿದ್ವಿ ನಾವು, ಯಾವಾಗಲೂ ಹೀಗೆ ಇರ್ತಿದ್ವಿ ನಾವು, ನೀ ಬರೋದಕ್ಕಿಂತ ಮುಂಚೆ ನನ್ನ ಯಾವತ್ತೂ ನಾನು ಹೆಂಡ್ರಿ ಅಂತ ಒಪ್ಕೊಂಡೇ ಇಲ್ಲ, ನಿನ್ನ ಅದೃಷ್ಟ ನೀನು ಅದೃಷ್ಟ ಮಾಡಿದ್ದೀಯ ಅಂತ ಹೇಳ್ತಾರೆ. ನಿನ್ನ ಅಂದರೆ ಗ್ರೀಷ್ಮ ಅವರಿಗೆ ಹೇಳ್ತಾರೆ ಸುನಂದ ಅವರು. ಅವಾಗ ಹೇಳಿದ ನಂತರ ನೋಡಿ ನೀವು ಭಾವನ ಹೆಂಡ್ತಿ ಅಂತ ಹೇಳ್ತಾರೆ ಅವರು. ನನ್ನ ಕ್ಷಮಿಸ್ಬಿಡಿ ಅಂತ ಗ್ರೀಷ್ಮ ಅವರು ಅಳ್ತಾ ಇರ್ತಾರೆ. ಅಯ್ಯೋ ಗ್ರೀಷ್ಮವ್ವ ಯಾಕೆ ಅಳ್ತಾ ಇದೆಯಾ, ಯಾವಾಗಲೂ ಖುಷಿ ಖುಷಿಯಾಗಿರಬೇಕು, ಸಮಾಧಾನ ಮಾಡ್ತಾ ಇರ್ತಾರೆ. ಗೌರಿಯಲ್ಲಿ ಶಂಕರನಿಗೆ ಹಾಲು ತೆಗೆದುಕೊಂಡು ಬರ್ತಾರೆ. ನಂಗೆ ಬೇಡ ನನಗೆ ಅಂತ ಶಂಕರ ಅವರು ಹೇಳ್ತಾರೆ. ಹೌದಾ, ಬೇಡವಾ, ಯಾಕೆ ಕೋಪ ಮಾಡ್ಕೊಂಡಿದ್ದೀರಾ, ಈಗ ಬೇಡ ಅಂದರೆ ನಾನು ನನ್ನ ಮೇಲೆ ಪ್ರೀತಿ ಇದ್ದರೆ ಕುಡಿತೀರಾ ಅಂತ ಹೇಳ್ತಾರೆ. ಬೇಡ ಅಂದರೆ ಬೇಡ ಸರಿ ಅಂತ ಹೇಳ್ತಾರೆ ಗೌರಿ. ಆಗ ಶಂಕರ ಇಸ್ಕೊಂಡವರು ಹಾಲು ಕುಡಿತಾರೆ. ಗೊತ್ತಿದ್ದು ನೀವು ತೆಗೆದುಕೊಳ್ತೀರಾ ಅಂತ ಹೇಳಿ ನಗ್ತಾ ಇರ್ತಾರೆ ಗೌರಿ ಅವರು. ಹೇಗಾದರೂ ಮಾಡಿ ಮಾತಲ್ಲೇ ನನ್ನ ಸಮಾಧಾನ ಮಾಡಿಬಿಡ್ತೀರಲ್ಲ, ಕೋಪ ಕಡಿಮೆ ಮಾಡಿಬಿಡ್ತೀರಲ್ಲ ಅಂತ ಶಂಕರ ಅವರು ಹೇಳ್ತಾರೆ. ಈ ಥರ ರಾಶಿನ ಈಗ ಇಂಗ್ಲೀಷಲ್ಲಿ ಹೇಳ ಹಿಂದಿಯಲ್ಲಿ ಹೇಳ ಅಂತ ಹೇಳ್ತಾರೆ ಗೌರಿ ಅವರು ಹೇಳ್ತಾರೆ. ಶಂಕರ ಅವರು ನಗ್ತಾ ಇರ್ತಾರೆ. ಗೌರಿ ಶಂಕರನ ತಪ್ಕೊಂಡು ಸಮಾಧಾನ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.